ಅಲ್ಲ, ಅದಂಗಲ್ಲ. ನೀವು ಹೇಳಿದ್ರಲ್ಲ 500 ವರ್ಷನೇ ಬೇಕಾಯಿತು ಅಯೋಧ್ಯೆಯಲ್ಲಿ ರಾಮಲಲ್ಲನ ಪುನರ್ಸ್ಥಾಪನೆ ಮಾಡೋಕ್ಕೆ ಅಂತ. ಅಲ್ಲ, ಈ ಒಂದು 500 ವರ್ಷ ಇದೆಯಲ್ಲ, ಒಬ್ಬ ಯುಗ ಪುರುಷನಿಗೋಸ್ಕರ ಕಾಯ್ತಾ ಇತ್ತು, ಅವನ ಕೈಯಲ್ಲಿ ಈ ಕೆಲಸ ಮಾಡಿಸ್ಬೇಕು ಅಂತ. ಅಂದರೆ ಪ್ರತಿಯೊಂದು ಯುಗಕ್ಕೂ ಒಬ್ಬ ಯುಗ ಪುರುಷ ಬರ್ತಾನೆ, ಅವನು ಬೇರೆಯವರು ಮಾಡೋಕ್ಕೆ ಆಗದಿರೇ ಇರುವಂಥ ಕೆಲಸನ ಸಾಧಿಸಿ ಹೋಗ್ತಾನಲ್ಲ, ಅವನಿಗೆ ಯುಗ ಪುರುಷ ಅಂತ ಕರೀತಾರೆ. ಹೌದು, ಅವನು ಅಂತ ಕರೆಯೋದು ಇದು ನನ್ನ ಶಬ್ದ ಅಲ್ಲ, ಇದು ಆಧ್ಯಾತ್ಮಿಕ ಶಬ್ದ. ಇದು ಬಹುವಚನನೂ ಅಲ್ಲ, ಏಕವಚನನೂ ಅಲ್ಲ. ಒಬ್ಬ ರಾಜ ಇರ್ತಾನಲ್ಲ, ಅವನಿಗೆ ಅವನು ಅಂತಲೇ ಕರಿತೀವಿ. ಮತ್ತು ಮಹಾಭಾರತದಲ್ಲಿ ಕೃಷ್ಣನಿಗೆ ಕೃಷ್ಣ ಅವನು ಅಂತಲೇ ಕರಿತೀವಿ. ಇದು ಬಹುವಚನ ಅಥವಾ ಏಕವಚನ ಅಲ್ಲ, ಇದು ಆಧ್ಯಾತ್ಮಿಕ ವಚನ. ಅವನು ಅನ್ನುವುದು ಒಬ್ಬನಿಗೆ ಸೀಮಿತವಾಗಿರ್ತಾರಲ್ಲ, ಅದಕ್ಕೆ ಅವನಿಗೆ ಅವನು ಅಂತ ಕರಿತೀವಿ. ಈಗ ಗುರುಗಳಿರ್ತಾರಲ್ವ, ಗುರುಗಳಿಗೆ ನಾವು ಅವನು ಅಂತ ಕರೆಯೋಕ್ಕಾಗೋದಿಲ್ಲ. ಆದರೆ ಶಿವನಿಗೆ, ಕೃಷ್ಣನಿಗೆ, ಏನೋ ಒಂದು ಸಾಧಿಸಿರುವ ರಾಜನಿಗೆ ಅವನು ಅಂತಲೇ ಸಂಬೋಧಿಸುತ್ತಾರೆ ಶಾಸ್ತ್ರದಲ್ಲಿ. ಶಾಸ್ತ್ರ ಏನು ಹೇಳುತ್ತೋ ಅದನ್ನು ಪಾಲನೆ ಮಾಡಬೇಕು. ನಮಸ್ಕಾರ ಮಿತ್ರರೇ, ನೀವು ನೋಡ್ತಾ ಇರೋದು ಟೇಸ್ಟ್ ಆಫ್ ಉಪಹಾರ. ನಾನು ಸುರೇಶ್ ಶೆಟ್ಟಿ. ಅಯೋಧ್ಯೆಯಲ್ಲಿ ನಡೀತಾ ಇದೆ ದೇವಸ್ಥಾನ ಉದ್ಘಾಟನೆ ಮತ್ತು ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ. ಸಂಧ್ಯಾ ಕಾಲದಲ್ಲಿ ದೀಪೋತ್ಸವ ನಡೀತಾ ಇದೆ. ಆದರೆ ನಾನು ನೋಡ್ತಾ ಇದ್ದೀನಿ, ಭಾರತದ ಮೂಲೆ ಮೂಲೆಯಲ್ಲೂ ಪ್ರತಿಯೊಂದು ಗಲ್ಲಿಯಲ್ಲೂ ಅಯೋಧ್ಯೆ ಕಡೆಗೆ ಹೋಗ್ತಾ ಇದ್ದೀವಿ ಅನ್ನುವಷ್ಟು ವೈಭವ ತುಂಬಿದೆ. ಇಷ್ಟೊಂದು ಏಕೀಕರಣ, ಭಾರತ ಇಷ್ಟೊಂದು ಬದಲಾಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಿಜ ಹೇಳ್ತೀನಿ, 2016, 17, 18ರಲ್ಲಿ ಈ ಒಂದು ಘಟನೆ ಇಷ್ಟೊಂದು ನಮಗೆ ನಮ್ಮ ದೇವಸ್ಥಾನ ನಮಗೆ ಸಿಗುತ್ತೆ, ನಾವಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತೀವಿ, ನಾವು ಅಯೋಧ್ಯೆ ಮಾಡ್ತೀವಿ, ಈ ಕಲ್ಪನೆ ನೆನೆಸ್ಕೊಂಡ್ರೆ ಭಯ ಆಗ್ತಾಯಿತ್ತು. ಏನು ಎಲ್ಲ ಆಗ್ಬಿಡುತ್ತೋ, ಏನಾಗ್ಬಿಡುತ್ತೋ, ಇದು ಹೆಂಗಪ್ಪ ಸಾಧ್ಯ ಅನ್ನೋಷ್ಟು ಭಯ ಆಗ್ತಾಯಿತ್ತು. ಆದರೆ ನಮ್ಮ ನರೇಂದ್ರ ಮೋದಿ, ನಮ್ಮ ದೇಶದ ಪ್ರಧಾನಮಂತ್ರಿ, ಎಷ್ಟು ಅಚ್ಚುಕಟ್ಟಾಗಿ ದೇವಸ್ಥಾನ ಮರಳಿ ತಗೊಂಡು ಮತ್ತು ಎಲ್ಲೂ ಗಲಭೆಗಳಾಗ್ದಿರ, ಎಲ್ಲೂ ಗಲಾಟೆಗಳಾಗ್ದಿರ ಶುದ್ಧವಾಗಿ ನೀಟಾಗಿ ನಮ್ಮ ಮುಂದೆ ತಂದಿಟ್ರು. ಈ ಒಂದು ಸ್ವತಂತ್ರ ಅಂತಲೇ ಕರಿಬೋದು. ಸ್ವತಂತ್ರದಲ್ಲಿ ಎಷ್ಟು ಜನ ಹೋರಾಡಿದರೋ ಅದೇ ರೀತಿ ರಾಮ ಅಯೋಧ್ಯೆಗೋಸ್ಕರ ಅಷ್ಟೇ ಜನ ಓಡಾಡಿದರೆ, ಅಷ್ಟೇ ಬಲಿದಾನಗಳು ಸಿಕ್ಕಿದೆ, ಅಷ್ಟೇ ತ್ಯಾಗ ಆಗಿದೆ. ಆದರೆ ನಾವೆಲ್ಲರೂ ಧನ್ಯರಂತಲೇ ಹೇಳ್ಬೇಕು. ಯಾಕಂದರೆ ಈ ಒಂದು ಈ ನಿಜ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಈ ಸಂದರ್ಭದಲ್ಲಿ. ಈ ವಾತಾವರಣ ಇದೆಯಲ್ಲ, ಒಂದು ಹಬ್ಬಕ್ಕಿಂತ ಜೋರಾಗಿ ವಾತಾವರಣ, ಏನೋ ಸ್ವತಂತ್ರ ಸಿಕ್ಬಿಟ್ಟಿದೆ ಅನ್ನೋಷ್ಟು ವಾತಾವರಣ ನಮಗೆ ಆ ಭಾವನೆ ಬರ್ತಾ ಇದೆ ಮನಸ್ಸಲ್ಲಿ.
ನಿಜವಾಗ್ಲೂ ನನಗೆ ಹೇಳೋಕ್ಕಾಗ್ತಾ ಇಲ್ಲ ಏನಂತ. ಎಲ್ಲೋ ಒಂದು ದೇವಸ್ಥಾನ ಇದು, ಕೋಲಾರ ತಮಕ RL Jalappa hospital ಪಕ್ಕದಲ್ಲಿರುವ ಶ್ರೀರಾಮ ಆಂಜನೇಯ ದೇವಾಲಯ. ಒಂದು ಕೊನೆ ಒಳಗಿದ್ರು ಒಂದು ಸುಮಾರು ಬೆಳಗಿಂದ ಸಾಯಂಕಾಲವರೆಗೂ ಒಂದು 10,000 ಜನ ಸೇರಿದ್ದಾರೆ. ಇಲ್ಲಿ ಬೆಳಗ್ಗೆ ಹೋಮ ಯಜ್ಞ ಆಯಿತು, ನಂತರ ರಾಮ ಕಲ್ಯಾಣೋತ್ಸವ ಆಯಿತು, ತದನಂತರ ಮಹಾಮಂಗಳಾರತಿ. ಸುಮಾರು ಒಂದು 10,000 ಜನ ಬಂದಿದ್ದರು. ಮಹಾಪ್ರಸಾದ ಇತ್ತು. ಮತ್ತು ಸಂಧ್ಯಾಕಾಲದಲ್ಲಿ ಉಸ್ಲಿ ಬೂಂದಿ ಪ್ರಸಾದ ಕೊಟ್ಟರು. ತಿರುಗಿ ರಾತ್ರಿಗೂ ಊಟದ ವ್ಯವಸ್ಥೆ ಮಾಡಿದರು. ಸೊ ಇಲ್ಲಿ ಇಷ್ಟು ಜನ ವ್ಯವಸ್ಥೆ ಮಾಡಿದಾರಲ್ಲ, ಇವರೆಲ್ಲರೂ ತುಂಬಾ ಶ್ರಮಪಟ್ಟು ಈ ಒಂದು ಟೀಮ್ ಇದೆಯಲ್ಲ, ಈ ಟೀಮ್ಗೆ ಲೀಡರ್ ಆಗಿರೋರು ರಮೇಶ್ ಕಾಲೆ ಮತ್ತು ಸಂಜಯ್ ಕುಮಾರ್, ಅವರಣ್ಣ ಕಾಂತರಾಜ್ ಅವರು, ಚಿನ್ನರಾಜು ಅವರು, ಸಿಕ್ಕಾಪಟ್ಟೆ ಜನ ಇದ್ದಾರೆ. ನನಗೆ ಅವ್ರ ಹೆಸರುಗಳೆಲ್ಲ ಗೊತ್ತಿಲ್ಲ, ಯಾರು ಏನು ಬೇಜಾರು ಮಾಡ್ಕೊಬೇಡ್ರಿ, ರಾಮರ ಕೆಲಸದಲ್ಲಿ ಯಾರು ಬೇಜಾರು ಮಾಡ್ಕೊಳಂತಿಲ್ಲ. ತುಂಬಾ ನನಗೆ ಖುಷಿಯಾಯಿತು ಇಷ್ಟೊಂದು ಶ್ರಮ ವಹಿಸಿ ಸುಮಾರು ಒಂದು ತಿಂಗಳಿಂದ ಇವರೆಲ್ಲ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ. ಬೆಳಗ್ಗಿಂದ ರಾತ್ರಿವರೆಗೂ ದೇವಸ್ಥಾನದಲ್ಲಿ ಎಲ್ಲ ಕಾರ್ಯಕ್ರಮವನ್ನು ಶ್ರದ್ಧೆಯಿಂದ ಮಾಡಿ ಇಷ್ಟು ಜನಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಲ್ಲ. ಸುಮಾರು ಒಂದು 10,000 ಜನ ಇಲ್ಲಿ ಬಂದು ಪುನೀತರಾಗಿದ್ದಾರೆ. ಈ 10,000 ಜನ ಕಡೆಯಿಂದ ನಾನು ನಿಮಗೆ ಧನ್ಯವಾದಗಳು ಅರ್ಪಿಸ್ತೀನಿ. ಯುಗ ಪುರುಷನ ಮಾತು ಬಂತು ಅಂದಮೇಲೆ ಈ 100 ವರ್ಷಕ್ಕೆ ಶತಪುರುಷರು ಅಂತ ಹುಡ್ತಾರಲ್ಲ, ಅವರು ಪ್ರಸ್ತಾವನೆ ಬರಬೇಕಲ್ಲ. 100 ವರ್ಷಕ್ಕೆ ಒಳಗಡೆ ಒಂದು 100 ಜನ ಮಹನೀಯರು ಹುಡ್ತಾರಂತೆ. ಆ 100 ಜನಕ್ಕೂ ಬೇರೆ ಬೇರೆ ಕಾರ್ಯಗಳಲ್ಲಿ ಅವ್ರ ಕರ್ಮಾನುಸಾರ ಅವ್ರಿಗೆ ಅದು ಸಿಗುತ್ತೆ. ಕೆಲವರು ಡಾಕ್ಟರ್ ಆಗ್ತಾರೆ, ದೊಡ್ಡ ಡಾಕ್ಟರ್ ಆಗ್ತಾರೆ, ಕೆಲವರು ಸೈಂಟಿಸ್ಟ್ ಆಗ್ತಾರೆ, ಕೆಲವರು ಗಾಯನದಲ್ಲಿ, ಕೆಲವರು ಆಟದಲ್ಲಿ, ಬೇಕಾದಷ್ಟು ಅವರವರ ಶ್ರದ್ಧಾನುಸಾರ ಮತ್ತು ಅವ್ರ ಕರ್ಮಾನುಸಾರ ಅವರು ಸಿಗ್ತದೆ. ಆದರೆ ನಾನು ಇಲ್ಲಿ ಪ್ರಸ್ತಾವ ಮಾಡ್ತಾ ಇರೋದು ಕರ್ಮಯೋಗಿ. ಕರ್ಮಯೋಗಿ ಯಾರಂದರೆ RL Jalappaji. RL Jalappaji ಎಷ್ಟು ಶ್ರಮ ವಹಿಸಿ ಮತ್ತು ಇಲ್ಲಿ ಕಾಲೇಜು ಮತ್ತು ಆಸ್ಪತ್ರೆ ನಿರ್ಮಾಣ ಮಾಡಿ, ಅದು ಸಾಲ್ದಿರ ಇಲ್ಲಿ ರಾಮಾಂಜನೇಯ ಮಂದಿರವನ್ನೇ ನಿರ್ಮಾಣ ಮಾಡಿಸಿಟ್ಟಿದ್ದಾರೆ. ಇವರೆಲ್ಲ ತಾವಾಗೆ ಮಾಡೋದಿಲ್ಲ, ಇವರೆಲ್ಲ ಅವರು ಪಾರ್ಟ್ ಅಂದರೆ ಇವಾಗ ಏನಿರ್ತಾರೆ, ಇದೆಲ್ಲ ಒಂದು ಸ್ಕ್ರಿಪ್ಟ್ ಆಗಿರುತ್ತೆ, ಪ್ರತಿಯೊಂದೂ ಸ್ಕ್ರಿಪ್ಟ್ ಆಗಿರುತ್ತೆ. ಹೆಂಗೆ ಅಂದರೆ ನಿಮ್ಗೆ ವಿವರವಾಗಿ ಹೇಳ್ತೀನಿ ಕೇಳಿ. ಮಹಾಭಾರತ ಯುದ್ಧ ಮಾಡಬೇಕು ಅಂತ ಕುರುಕ್ಷೇತ್ರಕ್ಕೆ ಎಲ್ಲರೂ ಬಂದಾಗ, ಕುರುಕ್ಷೇತ್ರದಲ್ಲಿ ಈ ಕಡೆ ದುರ್ಯೋಧನ ಕಡೆ ಮತ್ತು ಈ ಕಡೆ ಪಾಂಡವರ ಕಡೆ ಇರ್ತಾರಲ್ಲ, ಆವಾಗ ಅರ್ಜುನ ಏನು ಹೇಳ್ತಾನೆ, ಕೃಷ್ಣ ಹೆಂಗೂ ಯುದ್ಧ ಸ್ಟಾರ್ಟ್ ಆಗಿಬಿಡ್ತಾ ಇದೆ, ಇದಕ್ಕಿಂತ ಮುಂಚೆ ಆ ಸೇನೆ ಈ ಸೇನೆ ಇಬ್ಬರನ್ನು ನೋಡಬೇಕು, ಇದು ಏನು ಸಾಗರ ಥರ ಕಾಣಿಸ್ತಾ ಇದೆ, ನನಗೆ ಮಧ್ಯದಲ್ಲಿ ಕರ್ಕೊಂಡೋಗು, ಯುದ್ಧ ಭೂಮಿಯ ರಣರಂಗದ ಮಧ್ಯದಲ್ಲಿ ಕರ್ಕೊಂಡೋಗು ಅಂತ ಹೇಳ್ತಾನೆ. ಆಗ ಕೃಷ್ಣ ಅರ್ಜುನನ್ನ ಯುದ್ಧದ ರಣರಂಗದ ಮಧ್ಯದಲ್ಲಿ ಕರ್ಕೊಂಡ್ಬಂದಾಗ ಅರ್ಜುನ ಹೇಳ್ತಾನೆ, ನನ್ನ ಕೈಲಿ ಯುದ್ಧ ಮಾಡಲಾರಪ್ಪ, ಅಲ್ಲಿ ನಮ್ಮ ತಾತ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪನವ್ರು ಇದ್ದಾರೆ, ನಾನು ಯುದ್ಧ ಮಾಡೋಕ್ಕಾಗೋದಿಲ್ಲ ಅಂತ ಬಿಲ್ಲು ಬಾಣವನ್ನು ಬಿಸಾಕ್ತಾನೆ. ಆಗ ಕೃಷ್ಣ ಅಂದರೆ ನಮ್ಮ ದೊಡ್ಡವ್ರು ನಮ್ಗೆ ಹೇಳ್ಕೊಡು. ಆಗ ಕೃಷ್ಣ ಏನು ಮಾಡ್ತಾನೆ, ಅರ್ಜುನನಿಗೆ ಬೋಧನೆ ಮಾಡ್ತಾನೆ. ಅಂದರೆ ಗೀತೆ ಹೇಳ್ತಾನೆ ಮತ್ತು ಅವನಿಗೆ ದಿವ್ಯ ದರ್ಶನ ಕೊಡ್ತಾನೆ. ಸೊ ಇಲ್ಲಿ ಏನಂದರೆ 18 ಅಧ್ಯಾಯಗಳಿದ್ದಾವೆ ಅಂತ ಹೇಳ್ತಾರೆ. ಒಂದೊಂದು ಅಧ್ಯಾಯ ಅಂದರೆ ಅದರಲ್ಲಿ ಎಷ್ಟು ಶ್ಲೋಕಗಳು, ಅದು ಎಷ್ಟು ನನಗೆ ಗೊತ್ತಿಲ್ಲ, ಇದು ಯಾರೋ ಒಂದು ಸರಿ ಕೇಳಿದ್ರೆ ಎಷ್ಟೋ ವರ್ಷ ಆಗುತ್ತೋ ತಿಂಗಳಾಗುತ್ತೋ, ಅಂದರೆ ಒಂದು ಅಧ್ಯಾಯನ ಎಷ್ಟೋ ಸಮಯ ಹಿಡಿಯುತ್ತಂತೆ ಪೂರ್ತಿ ಮಾಡೋಕ್ಕೆ. ಆವಾಗ ಈ ಇಷ್ಟೊಂದು ದೊಡ್ಡ ಉಪದೇಶ ಅರ್ಜುನಂಗೆ ಮಾಡಬೇಕಾದ್ರೆ ಆ ಕಡೆ ಕೌರವರು ನಿಂತ್ಕೊಂಡಿದ್ರಲ್ಲ, ಅವ್ರು ಸುಮ್ಮನೆ ನಿಂತ್ಕೊಂಡಿದ್ರ? ಮೊದಲೇ ಅವರು ಯುದ್ಧಕ್ಕೆ ಉತ್ಸುಕರಾಗಿದ್ದರು. ಯಾರು? ದುರ್ಯೋಧನ, ಆಮೇಲೆ ಅವನ ತಮ್ಮ ದುಶಾಸನ ಎಲ್ಲನೂ ಯುದ್ಧ ಮಾಡಬೇಕು ಅಂತ ಕಾಯ್ಕೊಂಡಿದ್ರು, ತುದಿಗಾಲಲ್ಲಿ ನಿಂತಿದ್ರು ನಾವು ಯುದ್ಧ ಮಾಡಬೇಕು ಅಂತ. ಆವಾಗ ಇವನು ಗೀತಾ ಉಪದೇಶ 18 ಅಧ್ಯಾಯಗಳು ಮಾಡ್ಕೊಂಡಿದ್ರೆ ಅವನು ಸುಮ್ಮನೆ ನಿಂತ್ಕೊಂಡಿದ್ನಾ ಅಂತ ನನಗೆ ಅನುಮಾನ. ಆಮೇಲೆ ಗೊತ್ತಾಯಿತು ಇದು ಒಂದು ಸ್ಕ್ರಿಪ್ಟು. ಸ್ಕ್ರಿಪ್ಟು ಅಂದರೆ 400 ವರ್ಷಗಳ ಹಿಂದೆನೇ ಮಹಾಭಾರತದ ಸ್ಕ್ರಿಪ್ಟ್ ರೆಡಿಯಾಗಿತ್ತು ಅಂತೆ. ಅಂದರೆ ಯಾವಾಗ ರೆಡಿಯಾಗಿತ್ತು ಅಂದರೆ ಶಕುಂತಲೆ, ಆ ಶಕುಂತಲೆಯ ಪ್ರಿಯತಮ ದುಷ್ಯಂತ ರಾಜ, ಅವ್ರ ಮಗನು ಭಾರತ ಅಂತ. ಭಾರತನ ಕಾಲದಲ್ಲೇ ಮಹಾಭಾರತದ ಸ್ಕ್ರಿಪ್ಟ್ ರೆಡಿಯಾಗುತ್ತೆ ಅಂತ ಮಹಾಭಾರತ ಹೇಳ್ತಾರೆ. ಅಂದರೆ ಅರ್ಜುನನಿಗೆ ಕೃಷ್ಣ ಹೇಳ್ತಾನೆ, ಇಲ್ಲಪ್ಪ ಅದು ಹಂಗೆ ಆಗೋದಿಲ್ಲ, ನೀನು ಯುದ್ಧ ಮಾಡೋದಿಲ್ಲ ಅಂತ ಬಿಲ್ಲು ಬಾಣಗಳ ಬಿಸಾಕಿದ ಮಾತ್ರಕ್ಕೆ ಈ ಯುದ್ಧ ನಿಲ್ಲೋದಿಲ್ಲ. ನಾನೊಬ್ಬನೇ ಯುದ್ಧ ಮಾಡಿ ಇಷ್ಟೊಂದು ಎಲ್ಲರನ್ನೂ ಸರ್ವನಾಶ ಮಾಡಬಲ್ಲೆ, ಆದರೆ ಸ್ಕ್ರಿಪ್ಟ್ ಇದೆಯಲ್ಲ ಇದು 400 ವರ್ಷಗಳ ಹಿಂದೆಯೇ ಆಗೋಗಿದೆ, ನೀನು ಯುದ್ಧ ಮಾಡಲೇಬೇಕು ಅಂತೇಳಿ ಸಂಕ್ಷಿಪ್ತವಾಗಿ ಕೆಲವು ಸೆಕೆಂಡ್ಗಳ ಕಾಲ ಹೇಳಿ ಅವನನ್ನು ಯುದ್ಧಕ್ಕೆ ರೆಡಿ ಮಾಡ್ತಾನೆ. ಅಂದರೆ ಇವಾಗ ಉದಾಹರಣೆ ಕೊಡಬೇಕು ಅಂದರೆ, ಈಗಿನ ಕಾಲಕ್ಕೆ ಉದಾಹರಣೆ ಕೊಡಬೇಕು ಅಂದರೆ, ಒಂದು ಯೂಟ್ಯೂಬ್ ಚಾನಲ್ ನಾವು ನೋಡ್ತಾ ಇರ್ತೀವಿ, ಯೂಟ್ಯೂಬ್ ನೋಡ್ತಾ ಇರ್ತೀವಿ, ಒಳೊಂದು ದೊಡ್ಡ ವೀಡಿಯೋ ಇರ್ತದೆ. ಆ ದೊಡ್ಡ ವೀಡಿಯೋ ನಾವು ನೋಡ್ಕೊಂಡಿದ್ರೆ ಯಾರೋ ಒಂದು ನಮಗೋಸ್ಕರ ಕಾಯ್ತಾ ಇರ್ತಾರೋ, ಸುಮ್ಮನೆ ಇರ್ತಾರ? ಸುಮ್ಮನೆ ಇರೋದಿಲ್ಲ. ಅದೇ ಒಂದು ಶಾರ್ಟ್ಸ್, ಒಂದು ನಿಮಿಷದ ಶಾರ್ಟ್ಸ್ ನೋಡ್ತಾ ಇದ್ದರೆ ಬರ್ತಾನೆ ಬಿಡು ಅಂತ ವೆಯ್ಟ್ ಮಾಡ್ತಾರೆ. ಅದೇ ರೀತಿ ಮಹಾಭಾರತದ ಆ ರಣರಂಗದಲ್ಲಿ ಕೃಷ್ಣನು ಅಷ್ಟೇ ಸಮಯದಲ್ಲಿ ಶಾರ್ಟ್ಸ್ ಆಗಿ ಸಂಕ್ಷಿಪ್ತವಾಗಿ ಹೇಳ್ದ, ನೋಡಪ್ಪ ಈ ಯುದ್ಧ ನೀನು ಮಾಡಲೇಬೇಕು, ಅನಿವಾರ್ಯ, ನಿನಗೇನು ಬೇರೆ ದಾರಿನೇ ಇಲ್ಲ, ಈ ಸ್ಕ್ರಿಪ್ಟ್ ಮೊದಲೇ ರೆಡಿಯಾಗಿತ್ತು, ಎಲ್ಲ ಇಲ್ಲಿದೆ ಅಂತೇಳಿ ಅವನಿಗೆ ತೋರಿಸಿದ್ಮೇಲೆ ಅರ್ಜುನ ಆವಾಗ ಯುದ್ಧಕ್ಕೆ ರೆಡಿಯಾದಂತೆ. ಅದೇ ರೀತಿ ಈಗ ಏನಾಗ್ತಾ ಇದೆ, ಇವತ್ತು ನಮ್ಮ RL ಜಾಲಪ್ಪನವರು ಹುಟ್ಟಿದ್ರು, ಅವ್ರ ಕೈಲಾಗಿದ್ದಕ್ಕಿಂತ ಇನ್ನಷ್ಟು ಸಾಧಿಸಿ ನಮಗೆಲ್ಲ ಏನೇನು ಅನುಕೂಲ ಮಾಡಬೇಕು ಮಾಡೋಗಿದ್ದಾರೆ. ಅದೇ ರೀತಿ ಇನ್ನೊಬ್ಬ ಭಕ್ತಿಯೋಗಿ, ಅಂದರೆ ಕರ್ಮಯೋಗಿ ಆಯ್ತಲ್ಲ, ಈಗ ಭಕ್ತಿಯೋಗಿ ಬಗ್ಗೆ ನಾನು ನಿಮ್ಗೆ ಚರ್ಚೆ ಮಾಡಿದ್ನಲ್ಲ, ಅವರೇ ಶ್ರೀ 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 ಪೇಜಾವರ್ಜಿಗಳು. ಪೇಜಾವರ್ಜಿಗಳು ಭಕ್ತಿಯ ಮಾರ್ಗದಲ್ಲಿ ನಮ್ಮೆಲ್ಲರಿಗೂ ಮಾರ್ಗದರ್ಶನವಾಗಿದ್ದರು. ಅವರ ಅಮೃತಹಸ್ತದಿಂದನೇ ಈ ದೇವಸ್ಥಾನ, ಈ ಮಂದಿರ ಉದ್ಘಾಟನೆ ಆಗಿತ್ತು. ಹಾಗಾಗಿ ಅವ್ರ ಪ್ರಸ್ತಾವನೆ ಬಂತು. ನಿಮ್ಮೆಲ್ಲರಿಗೂ ಸಾಧಕರು ಸಂತಕರ ಕಡೆಯಿಂದ ನಿಮಗೆ ಧನ್ಯವಾದಗಳು. ಈಗ ಸ್ವಲ್ಪ ಗಂಭೀರವಾಗಿ ಅಯೋಧ್ಯೆ ಬಗ್ಗೆ ಮಾತಾಡೋಣ. ಅಲ್ಲಿನ ಉದ್ಘಾಟನೆ ಬಗ್ಗೆ ಹೇಳಲಿಲ್ಲ ಅಂದರೆ ಈ ವಿಡಿಯೋ ಹದೂರ ಅಂದರೆ ಕಮ್ಮಿ, ಏನೋ ಕಮ್ಮಿ ಅನಿಸ್ಬಿಡುತ್ತೆ. ಅಯೋಧ್ಯೆ ಬಗ್ಗೆ ಸ್ವಲ್ಪ ಮಾತಾಡೋಣ ಈಗ. ನಮಾಮ್ಯಹಂ. ಇಂದು ಅಂತಃಕರಣ ಸಂತೋಷದಿಂದ, ಉಲ್ಲಾಸದಿಂದ ಮತ್ತು ಕೃತಜ್ಞತೆಯಿಂದ ತುಂಬಿ ಹೋಗಿದೆ. ನಮ್ಮ ಸಂಪೂರ್ಣ ರಾಷ್ಟ್ರ, ಪೂರ ವಿಶ್ವ ಇವತ್ತು ಭಗವಾನ್ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯಿಂದ ಹಬ್ಬದಂತೆ ವಾತಾವರಣ ಆಗಿಬಿಟ್ಟಿದೆ. ಇದು ಕೇವಲ ಒಂದು ಮಂದಿರದ, ಒಂದು ಮೂರ್ತಿಯ ಪ್ರತಿಷ್ಠಾಪನೆ ಅಲ್ಲ. ಇದು ಈ ದೇಶದ ಅಸ್ತಿತ್ವ, ಈ ದೇಶದ ಸ್ವಾಭಿಮಾನ, ಈ ದೇಶದ ಶಕ್ತಿಯ ಗುರುತು, ಪರಿಚಯ. 500 ವರ್ಷಗಳ ಪ್ರತೀಕ್ಷೆಯ ನಂತರ ಈ ಸಂಭವ ಆಗಿದೆ. ಮುಂದಿನ ವಿಷಯನ ನಾನು ಹೇಳೋದಕ್ಕಿಂತ ಇಲ್ಲೊಬ್ಬ ಮಹನೀಯರು ಹೇಳ್ತಾರೆ ಹಿಂದಿಯಲ್ಲಿ, ಅವ್ರ ವಚನ ಕೇಳಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತ.
वे एक विशिष्ट स्तर तक पहुंच जाते हैं और उस स्तर पर कोई महापुरुष हम लोगों को उपलब्ध होता है और उस विभूति के कारण युग परिवर्तित हो जाता है। इस प्रकार का परिवर्तन लाने के लिए अपने जीवन को साधना पड़ता है और इस प्रकार जीवन साधने वाले हमारे इस देश की परंपरा के अनेक महान रत्नों में आज हम लोगों को समय की आवश्यकता, युग की आवश्यकता, सनातन के अंतःकरण की आवश्यकता के रूप में हमारे सम्माननीय प्रधानमंत्री जी प्राप्त हुए हैं। यह केवल इस देश का नहीं, यह संपूर्ण विश्व का सौभाग्य है कि आज एक ऐसा राजर्षि हम लोगों को प्राप्त हुआ। आपके मंगल हाथों से आज प्रतिष्ठा होने की बात थी, वह स्वाभाविक भी था, वो होना ही था मित्रों। लेकिन मुझे इस बात का आश्चर्य हुआ जब मुझे लगभग 20 दिन पूर्व समाचार मिले कि माननीय प्रधानमंत्री जी को इस प्रतिष्ठा के लिए स्वयं अपने लिए क्या क्या अनुष्ठान करके सिद्ध करना चाहिए स्वयं को, उसकी नियमावली आप लिख करके भेजें।
ಇನ್ನೇನು ನನಗೆ ಹೇಳಬೇಕು ಅಂತ ಅನ್ನಿಸ್ತಾ ಇಲ್ಲ. ನನಗೆ ಏನಾದರೂ ಹೇಳಬೇಕು ಅನಿಸ್ತಾ ಇದ್ದರೆ ಅದು ಒಂದೇ, Jay Shri Ram, Jay Shri Ram, Jay Shri Ram, ಜೈ ಭಾರತ್, ಜೈ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ. ನನಗಿನ್ನೇನು ಬರ್ತಾಯಿಲ್ಲ. ಜೈ ಶ್ರೀ.